ನಟ ವಿಜಯ ರಾಘವೇಂದ್ರ ಅವರು ಸ್ಪಂದನ ನಿಧನದ ಬಳಿಕ ಮಗ ಶೌರ್ಯನ ಬಗ್ಗೆ ಹೆಚ್ಚಾಗಿ ಕಾಳಜಿ ವಹಿಸುತ್ತಿದ್ದರು. ಶೌರ್ಯನಿಗೆ ತಾಯಿ ಸ್ಪಂದನ ಇಲ್ಲ ಎನ್ನುವ ಭಾವನೆ ಬರಬಾರದೆಂದು ತುಂಬಾನೇ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು ರಾಘು. ಇದೀಗ ವಿಜಯ ರಾಘವೇಂದ್ರ ಅವರು ಇದ್ದಕ್ಕಿದ್ದಂತೆ ಮಗ ಶೌರ್ಯನನ್ನ ಒಂಟಿಯಾಗಿ ಬಿಟ್ಟು ಹೋಗುತ್ತಿದ್ದಾರಂತೆ. ಹಾಗಾದ್ರೆ ಅಷ್ಟಕ್ಕೂ ವಿಜಯ ರಾಘವೇಂದ್ರ ಅವರು ಹೋಗುವುದು ಎಲ್ಲಿಗೆ ಗೊತ್ತಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ವಿಜಯ ರಾಘವೇಂದ್ರ ಅವರು ಅರ್ಧಾಂಗಿ ಇಲ್ಲ ಎಂಬ ಕೊರಗಿದ್ದರೂ ಆ ನೋವನ್ನು ಮರೆಯಲು, ಅಭಿಮಾನಿಗಳನ್ನು ರಂಜಿಸಲು ಅವರು ತುಂಬಾ ಪ್ರಯತ್ನ ಪಡುತ್ತಿದ್ದಾರೆ. ಈ ಬೆನ್ನಲ್ಲೇ ಮಗ ಕೂಡ ವಿಜಯ ರಾಘವೇಂದ್ರ ಅವರಿಗೆ ಸರ್ಪ್ರೈಸ್ ಕೊಟ್ಟಿದ್ದಾನೆ. ಹೌದು, ವಿಜಯ ರಾಘವೇಂದ್ರ ಅವರು ಹೆಂಡತಿ ಸ್ಪಂದನಾ ಅವರನ್ನು ಕಳೆದುಕೊಂಡು ಒಂದು ವರ್ಷವಾಗಿದೆ. ಈ ಬೆನ್ನಲ್ಲೇ ವಿಜಯ ರಾಘವೇಂದ್ರ ಹಾಗೂ ಸ್ಪಂದನ ಮದುವೆಯ ಆನಿವರ್ಸರಿ ಕೂಡ ಎದುರಾಗಿದೆ. ಹೀಗಾಗಿ ಅವರ ಪುತ್ರ ಶೌರ್ಯ ಅಮ್ಮನಿಲ್ಲದಿದ್ದರೂ ಅಪ್ಪನಿಗೆ ಮದುವೆ ವಾರ್ಷಿಕೋತ್ಸವದ ಕೇಕ್ ತಂದುಕೊಟ್ಟು ಕತ್ತರಿಸುವಂತೆ ಹೇಳಿದ್ದಾನೆ. ಇದು ಮಾತ್ರ ಎಂತಹ ಕಲ್ಲು ಹೃದಯದವರಿಗೂ ಕಣ್ಣೀರು ಬರುವಂತೆ ಮಾಡುತ್ತದೆ. ಇದೀಗ ವಿಜಯ ರಾಘವೇಂದ್ರ ಅವರು ಹೊಸ ಸಿನಿಮಾವೊಂದನ್ನು ಒಪ್ಪಿಕೊಂಡಿದ್ದು, ಶೂಟಿಂಗ್ ಕಾರಣ ಅವರು ಫಾರಿನ್ಗೆ ತೆರಳಲಿದ್ದಾರಂತೆ. ಹಾಗಾಗಿ ಒಂದು ತಿಂಗಳ ಕಾಲ ಮಗ ಶೌರ್ಯನನ್ನ ಬಿಟ್ಟು ಹೋಗಲಿದ್ದಾರಂತೆ. ಹಾಗಾಗಿ ವಿಜಯ ರಾಘವೇಂದ್ರ ಅವರು ಕಣ್ಣೀರು ಹಾಕಿದ್ದಾರೆ. ಮಗನನ್ನ ಒಬ್ಬನೇ ಬಿಟ್ಟು ಹೋಗುವುದಕ್ಕೆ ನೋವಾಗುತ್ತದೆ. ಮೊದಲೆಲ್ಲ ಸ್ಪಂದನ ಇದ್ದಾಳೆ ಎನ್ನುವ ಧೈರ್ಯದಿಂದ ಹೋಗುತ್ತಿದ್ದೆ. ಈಗ ನನಗೆ ಒಂಟಿತನ ಕಾಡುತ್ತದೆ ಎನ್ನುತ್ತಾ ಭಾವುಕರಾಗಿದ್ದಾರೆ. ವಿಜಯ ರಾಘವೇಂದ್ರ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.